ಮುಂಚೆ ಎಲ್ಲ ಹೆಣ್ಮಕ್ಳು ಹುಟ್ಟಿದ ಕೂಡ್ಲೆ ಒಂದ್ ಟೆನ್ಷನ್ ರಪ್ಪ ಟೆನ್ಷನ್ ರಪ್ಪ ಅಂತಿದ್ರು. So woman and the girl, any girl in any family, she is not tension, but she is equal to 10 sons ಅಂತ ಹೇಳಿ ನಮಗೆ ಇಲ್ಲಿ ಪ್ರೂವ್ ಆಗಿದೆ. She is not a tension, she is 10 son ಅಂತ ಹೇಳಿ. ಹಾಗಾಗಿ ಆ ಮಾತಿನೊಂದಿಗೆ ಆರಂಭ ಮಾಡ್ತಿದ್ದೀನಿ. ನೀವು ಹೇಳಿ, ಗಂಡ ಹೆಂಡತಿಯರಲ್ಲಿ ಈಗ ಸಮಾಜ ಅಂತ ಮಹಿಳೆ ಅಂತ ಹೇಳಿ ತಗೊಂಡ್ರೆ ನಾವು ಪ್ರಧಾನವಾಗಿ ಒಂದು ತಾಯಿ ಮತ್ತು ಇನ್ನೊಂದು ಹೆಂಡತಿಯಾಗಿ ನೋಡ್ತೀವಿ. ನೀವೊಂದ್ಸಲ ನಿಮ್ ಸಂಸಾರದಲ್ಲಿ ಗಮನಿಸ್ಕೊಳ್ಳಿ, ಯಾರು ಯಾರಿಗೆ ಹೆದರುತ್ತಾರೆ? ಗಂಡ ಹೆಂಡತಿಗೆ ಹೆದರೋದ ಅಥವಾ ಹೆಂಡತಿ ಗಂಡನಿಗೆ ಹೆದರೋದ? ಬಹುಶಃ ನಾಗಲಕ್ಷ್ಮಿ ಚೌಧರಿ ಮೇಡಮ್ ಏನಾದ್ರು ಇದ್ದಿದ್ರೆ, ಮೇಡಮ್ ಹೆಂಡತಿನೇ ಹೆದರೋದು ಗಂಡಂಗೆ ಅಂತೇಳಿ ವಾದ ಮಾಡ್ಬಿಟ್ಟಿರೋರು. ಸದ್ಯ ಅವ್ರು ಹೋದ್ರು, ನನ್ ಬಚಾವು. ಈಗ ಹೇಳಿ, ಯಾರು ಯಾರಿಗೆ ಹೆದರ್ತಾರೆ? ಕನ್ಫ್ಯೂಷನ್. ನೀವು ಸಾಮಾನ್ಯವಾಗಿ ನಾವು ಹೇಳೋದು ಮಹಿಳಾ ಆಯೋಗ ಬೇರೆ ಇರುತ್ತಲ್ವಾ, ಹೆಂಡತಿನೇ ಹೆದರೋದು ಮೇಡಮ್, ಗಂಡಂದೇ ದೌರ್ಜನ್ಯ ಜಾಸ್ತಿ ಅಂತ ಹೇಳ್ತೀವಿ. ಆದ್ರೆ ಒಂಚೂರು ರಿಬ್ಯಾಕ್ ಹೋಗಿ ಒಂದ್ ಸ್ವಲ್ಪ ನಿಮ್ ಜೀವನದ ರಿವೈಂಡ್ ಮಾಡ್ಕೊಳ್ಳಿ. ಹೆಣ್ ನೋಡಕ್ ಬರ್ತೀರಾ ನೀವು? ಹೆಣ್ ನೋಡ್ಲಿಕ್ ಬಂದಾಗ ಎಷ್ಟ್ ಜನ ಬರ್ತೀರಾ? ಗಂಡು, ಗಂಡಿನ ಜೊತೆಗೆ ಅಪ್ಪ ಅಮ್ಮ, ಅಕ್ಕ, ತಮ್ಮ, ಅಣ್ಣ ಯಾರಿರ್ತಾರೆ, ಒಂದ್ 4 ಜನನ್ ಕರ್ಕೊಂಡ್ ಬರ್ತಾನೆ ಗಂಡು. ಹೆಣ್ ನೋಡ್ತಾನೆ, ಹೋಗ್ತಾನೆ. ಸರಿ, ಹುಡುಗಿ ಇಷ್ಟ ಆಯ್ತು, ಸಾಲಾವಳಿ ಎಲ್ಲ ಒಪ್ತು, ಎಲ್ಲ ಸೌಕರ್ಯ ಬಂತು, ನಿಶ್ಚಿತಾರ್ಥ ಸಿದ್ಧ ಆಯ್ತು. ನಿಶ್ಚಿತಾರ್ಥ ಗಂಡು ಬರುತ್ತೆ. ಎಲ್ಲಿ ಯಾರ್ಯಾರು ಬರ್ತಾರೆ? ತನ್ನ ಕ್ಲೋಸ್ ರಿಲೇಟಿವ್ ಸರೌಂಡಿಂಗ್ ಬರುತ್ತೆ. ಒಂದು ಚಿಕ್ಕ ವ್ಯಾನ್ ಮಾಡ್ಕೊಂಡು ಹತ್ರದ ನೆಂಟರು ಯಾರಿರ್ತಾರೆ ಅವ್ರ ಜೊತೆಗೆ ಬರುತ್ತೆ. ಒಂದು ವ್ಯಾನ್ ಅಷ್ಟು ಒಂದ್ 40 ಜನದಷ್ಟು ಬರ್ತಾರೆ. ಸರಿ, ಬಂದ್ರು ಎಲ್ರು, ನಿಶ್ಚಿತಾರ್ಥವೂ ಆಯ್ತು, ಮುಗೀತು, ವಾಪಸ್ ಹೋದ್ರು. ಮದುವೆ ಮುಹೂರ್ತನೂ ನಿಶ್ಚಯ ಆಯ್ತು, ಮದುವೆಯ ದಿನವೂ ಬಂತು. ಮದುವೆ ದಿವ್ಸನೂ ಗಂಡು ಬಂತು ಹೆಣ್ಣಿನ ಮನೆಗೆ. ಎಷ್ಟ್ ಜನ ಬಂದ್ರು? ಊರ್ನವ್ರನ್ನೆಲ್ಲ ಕರ್ಕೊಂಡ್ ಬರ್ತಾರೆ. ಬಲ ತೋರಿಸ್ಬೇಕಲ್ಲ, ಗಂಡಿನ ಕಡೆಯವ್ರದ್ ಬಲ ಎಷ್ಟು ಅಂತೇಳಿ ಒಂದ್ ಬಸ್ ಮಾಡ್ಕೊಂಡ್ ಬರ್ತಾರೆ. ಒಂದು 300-400 ಜನ ಅಂತ ಇಟ್ಕೊಳ್ಳೋಣ, ಆಯ್ತಾ? ಮೊದ್ಲಿಗೆ ಗಂಡು ಒಂದ್ 4 ಜನದ ಜೊತೆಗ್ ಬಂದು ಹೆಣ್ಣು ನೋಡ್ಲಿಕ್ ಬಂದ. ಆಮೇಲೆ ಅದೇ ಗಂಡು ನಿಶ್ಚಿತಾರ್ಥ ಅಂತ 40 ಜನದ ಜೊತೆಗ್ ಬಂದ. ಆಮೇಲೆ ಮದುವೆ ಅಂತ ಒಂದ್ 400 ಜನದ ಜೊತೆಗ್ ಬಂದ. ಒಬ್ನೇ ಬಂದ? ಖಂಡಿತ ಇಲ್ಲ, ಹೌದಾ? ಎಲ್ಲ ಮದುವೆ ಮುಗೀತು. ಮದ್ವೆ ಮುಗಿದ ಮೇಲೆ ಏನಾಗತ್ತೆ? ಸಂಜೆ ಹತ್ತು ಕರೆದು ಎಲ್ಲ ಆಗತ್ತೆ. ಆದ್ರೆ ಎಲ್ಲ ಮದುವೆ ಮುಗಿದ ನಂತರ ಹೆಣ್ಣು ಒಬ್ಳೆ ಹೊರಟ್ ನಿಲ್ತಾಳಲ್ರಿ ಗಂಡಿನ ಮನೆಗೆ. ಯಾರು ಜೊತೆಗ್ ಬರ್ತಾಳ? ಗಂಡ ಯಾರು ಒಬ್ನೇ ಬಂದಿದ್ನಾ? ಅಂದ್ಮೇಲೆ ಇವಾಗ ಯೋಚನೆ ಮಾಡಿ, ಯಾರು ಯಾರಿಗೆ ಹೆದರ್ಬೇಕು ಅಂತ ಹೇಳಿ. ಅದಕ್ಕೆ ಇನ್ನೊಂದ್ ಮಾತಿದೆ, ಯಾರು ಗಂಡನಿಗೆ ಹೆದರುತ್ತಾಳೋ, ಯಾವ ಹೆಂಡತಿ ಗಂಡನಿಗೆ ಹೆದರುತ್ತಾಳೋ ಅವಳು ಸೀದಾ ಸ್ವರ್ಗಕ್ಕೆ ಹೋಗುತ್ತಾಳೆ. ಯಾಕಂದ್ರೆ ಪತಿಯೇ ಪರದೈವ ಅಂತ ನಾವೆಲ್ಲ ಬೋಧನೆ ಮಾಡ್ಬಿಟ್ಟಿದೀವಿ, ನಾವು ಬೋಧನೆ ಕೇಳ್ಕೊಂಡ್ ಬೆಳ್ದಿದೀವಿ. ಅದಕ್ಕೆ ಇನ್ನೊಂದು ಅಡಿಷನಲ್ ಇನ್ನೊಂದು ಸೆಂಟೆನ್ಸ್ ಇದೆ, ಯಾವ ಹೆಂಡತಿ ಗಂಡನಿಗೆ ಹೆದರುತ್ತಾಳೋ ಅವಳು ಸೀದಾ ಸ್ವರ್ಗಕ್ಕೆ ಹೋಗುತ್ತಾಳೆ. ಯಾವ ಹೆಂಡತಿ ಗಂಡನಿಗೆ ಹೆದರುವುದಿಲ್ಲವೋ ಅವಳಿಗೆ ಈ ಭೂಮಿಯೇ ಸ್ವರ್ಗವಾಗಿರುತ್ತದೆ ಅಂತ ಹೇಳಿ. ಹಾಗಾಗಿ ನಾವ್ ಯಾವತ್ತಿದ್ರು ನಾವ್ ಇರೋ ಜಾಗವನ್ನ ಸ್ವರ್ಗವಾಗಿ ಮಾಡ್ಕೊಳ್ಬೇಕು ಅಂತ ಹೇಳ್ತಾ ನಾನು ಯಾವುದೇ ಪುರುಷರನ್ನ ಕಡೆಗಣಿಸ್ತಿಲ್ಲ. ಯಾಕೆ ಅಂತಂದ್ರೆ ಇವತ್ತು ಮಹಿಳೆ ಮತ್ತು ಸಮಾಜ ಅನ್ನೋ ಶೀರ್ಷಿಕೆ ಇದ್ದಾಗ್ಯೂ ಕೂಡ ಈ ಒಂದು ವೇದಿಕೆಯಲ್ಲಿ ವೇದಿಕೆಯ ಮೇಲೆ ಇಷ್ಟು ಜನ ಮಹಿಳೆಯರು ಇದ್ದಾರೆ ಅಂತ ಹೇಳಿ ಇನ್ವಿಟೇಷನ್ ಆಹ್ವಾನ ಪತ್ರಿಕೆಯಲ್ಲಿ ಗೊತ್ತಿದ್ರೂ ಕೂಡ ವೇದಿಕೆಯ ಮುಂಭಾಗದಲ್ಲಿ ಇಷ್ಟು ಜನ ಪುರುಷರು ಬಂದು ಕುಳಿತಿದ್ದೀರಲ್ವಾ, ಇದು ನಮ್ಮ ಸಮಾಜದ ಸಂಸ್ಕೃತಿ, ಇದು ಒಂದು ಮಹಿಳೆಗೆ ಕೊಡುತ್ತಿರುವಂತಹ ಒಂದು ಗೌರವ ಅನ್ನೋದು ಇಲ್ಲೇ ಗೊತ್ತಾಗ್ತಾ ಇದೆ. ಅಂದ್ಮೇಲೆ ಇಲ್ಲಿ ಬರೀ ಮಹಿಳೆಯರು ಇರ್ಬೋದಾಗಿತ್ತು ಎದುರುಗಡೆ, ಪುರುಷರು ಬೇಡವೇ ಬೇಡವಾಗಿತ್ತು. ಅವ್ರಿಗೆ ಮಹಿಳಾ ಸಮಾಜ ಕಂಡ್ರೋ ಅವ್ರು ಏನೋ ಮಾತಾಡ್ಕೊಂಡ್ಲಿ ಬಿಡ್ರೋ ಅಂತ ಹೇಳ್ಬಹುದಾಗಿತ್ತು. ಆದ್ರೆ ತರಳುಬಾಳು ಮಠ ಒಂದು ಎಂಥ ಸಂಸ್ಕೃತಿಯನ್ನ ಇಲ್ಲಿ ನಿರ್ಮಾಣ ಮಾಡಿದೆ ಅಂತಂದ್ರೆ ಪ್ರತಿಯೊಬ್ಬ ಪುರುಷ ಮಹಿಳೆಗೆ ಗೌರವಿಸುವುದನ್ನ ಇದು ಕಲಿಸ್ಕೊಟ್ಟಿದೆ. ಬಹುಶಃ ಇಲ್ಲಿ ವೇದಿಕೆ ಮೇಲಿರುವಂತವ್ರು ಆಹ್ವಾನ ಪತ್ರಿಕೆಯಲ್ಲಿ ನನ್ನ ಹೆಸರನ್ನು ಹುಡುಕ್ತಾ ಇರ್ತಾರೆ, ಎಲ್ಲಿ ನಾಗಶ್ರೀ ತ್ಯಾಗರಾಜ್ ಅನ್ನೋ ಹೆಸರೇ ಇಲ್ಲ, ಇಲ್ಲಿ ಕುಳಿತುಕೊಂಡಿದಾರಲ್ಲ ಅಂತ ಹೇಳಿ. ಆದ್ರೆ ನನಗಿದ್ದಂಥ ವಿಷಯ ನಿನ್ನೆ ನನ್ನ ಆಹ್ವಾನ ಇತ್ತು, ನಿನ್ನೆ ಬಂದಿದ್ದೆ ಕೂಡ. ಸಮಯದ ಒಂದು ಏರುಪೇರಿನಿಂದ ನನಗೆ ಇವತ್ತು ಗುರುಗಳು ನನಗೆ ಅಪ್ಪಣೆ ಕೊಟ್ಟರು, ಇವತ್ತು ಮಾತಾಡಮ್ಮ ನಾಗಶ್ರೀ ಅಂತ ಹೇಳಿ. ಆದ್ರೆ ನಿನ್ನೆ ಇದ್ದಂಥ ವಿಷಯ ಶಿಕ್ಷಣ, ಕಲೆ ಮತ್ತು ಸಂಸ್ಕೃತಿ. ಹಾಗಾಗಿ ಶಿಕ್ಷಣ, ಕಲೆ, ಸಂಸ್ಕೃತಿಗೆ ಒಂದಷ್ಟು ಮಹಿಳೆಯನ್ನ ಲಿಂಕ್ ಮಾಡಿ ಒಂದೆರಡು ವಿಷಯ ಹೇಳ್ಬೇಕು ಅನ್ಕೊಂಡಿದೀನಿ. ಶಿಕ್ಷಣ, ಮಹಿಳೆ ಹೇಗ್ ಬರ್ತಾಳೆ? ಮನೆಯೇ ಮೊದಲ ಪಾಠಶಾಲೆ, ತಾಯಿ ತಾನೇ ಮೊದಲ ಗುರುವು ಅಂತ ಹೇಳಿ. ತಾಯಿ ಮೊದಲ ಗುರು ಸರಿ, ಆದ್ರೆ ಹೇಗಾಗ್ತಾಳೆ ನೋಡಿ. ಇಲ್ಲಿ ಇಷ್ಟು ಜನ ಹೆಣ್ಮಕ್ಳು ಕೂತಿದ್ದಾರೆ, ಆದ್ರೆ ಇಷ್ಟು ಜನ ಹೆಣ್ಮಕ್ಳು ಇಲ್ಲಿ ಕುಳ್ತಿದ್ರು ಕೂಡ ಮಾನಸಿಕವಾಗಿ ತನ್ನ ಮಗು ಅಥವಾ ಮಗ ಮಗಳು ಏನ್ ಮಾಡ್ತಿರ್ಬೋದು ಅಂತ ಯೋಚನೆ ಮಾಡ್ತಿರ್ತಾರೆ, ಅಥವಾ ಯೋಚನೆ ಮಾಡ್ತಿರಲ್ಲ ಅಂತಾನೆ ಇಟ್ಕೊಳ್ಳಿ. ಮಗು ಹುಟ್ಟಿದಾಗ ಹಸಿವು ಅಂದ ಕೂಡ್ಲೆ ಆ ತಾಯಿ ಅನ್ನಪೂರ್ಣೆ ಆಗ್ತಾಳೆ. ಏನಾದ್ರೂ ಒಂದು ಪುಟ್ಟ ಶೀತನೋ ಕೆಮ್ಮೋ ಜ್ವರ ಏನಾದ್ರೂ ಒಂದು ಬಂತು ಅಂತಂದ್ರೆ ಆಕೆ ಕಷಾಯ ಮಾಡ್ಕೊಡೋ ಅಂತ ವೈದ್ಯ ಆಗ್ತಾಳೆ. ಮಗು ಏನಾದ್ರೂ ಒಂದು ಪುಟ್ಟ ತಪ್ಪು ಮಾಡ್ತು ಅಂತ ಅಂದ ಕೂಡ್ಲೆ ಆಕೆ ಲಾಯರ್ ಆಗ್ತಾಳೆ. ಅದೇ ಮಗು ಸರಿಯಾಗಿ ಕಲಿತಾ ಇಲ್ಲ ಅಂತ ಹೇಳಿ ಅಂದಾಗ ಆಕೆ ಸರಸ್ವತಿ ಆಗ್ತಾಳೆ. ಅದೇ ಮಗುಗೇನೋ ಒಂದಷ್ಟು ದುಡ್ಡು ಬೇಕು ಆದ್ರೆ ಸಾಕಾಗ್ತಾ ಇರಲ್ಲ ಅಂತಂದಾಗ ತನ್ನ ಸಾಸಿವೆ ಡಬ್ಬಿಯಿಂದ ಸ್ಟೋರ್ ಮಾಡಿರೋ ಒಂದು ದುಡ್ಡನ್ನ ಕೊಟ್ಟು ಆಕೆ ಲಕ್ಷ್ಮಿ ಆಗ್ತಾಳೆ. ಹಾಗಾಗಿ ಶಿಕ್ಷಣ ಅನ್ನುವಂಥ ಒಂದು ಆಯಾಮದಲ್ಲಿ ತಾಯಿ ಇಷ್ಟೆಲ್ಲ ಕೆಲಸವನ್ನ ನಿರ್ವಹಿಸ್ತಾಳೆ. ಒಂದ್ ಕಡೆ ಹೀಗೆ ಒಂದು ಸಂದರ್ಭ ಆಗುತ್ತೆ, ಶಿಕ್ಷಣ ಅಂತೇಳಿ ಬಂದಾಗ ಮಗು ರಜಾ ಹಾಕ್ಬಿಟ್ಟಿರ್ತಾನೆ ಮೊಮ್ಮಗ, ಅಜ್ಜ ಅಜ್ಜಿ ಮನೇಲಿರ್ತಾರೆ, ಅಪ್ಪ ಅಮ್ಮ ಇಬ್ರು ಕೆಲ್ಸಕ್ಕೆ ಹೊಟ್ಟೋಗ್ಬಿಟ್ಟಿರ್ತಾನೆ. ಈ ಮೊಮ್ಮಗ ಆಗಿದ್ದವನು ಹೊಟ್ಟೆ ನೋವು ಅನ್ಕೊಂಡು ಅಜ್ಜನ ಹತ್ರಕ್ ಸುಳ್ಳು ಹೇಳ್ಕೊಂಡ್ ರಜಾ ಹಾಕೊಂಡ್ ಮನೇಲಿರ್ತಾನೆ. ಆ ಕಡೆಯಿಂದ ಮೇಷ್ಟ್ರು ಬರ್ತಾರೆ. ಮೇಷ್ಟ್ರು ಬಂದ ತಕ್ಷಣ ಅಜ್ಜ ಹೇಳ್ತಾನೆ, ಹೇಯ್ ಮೊಮ್ಮಗ್ನೆ ನೋಡಲ್ಲಿ ಮೇಷ್ಟ್ರು ಬರ್ತಾ ಇದಾರೆ, ನೀನ್ ಸ್ಕೂಲಿಗೆ ರಜಾ ಅಂತ ಹೇಳಿದ್ಯಾ, ನೋಡಲ್ಲಿ ಮೇಷ್ಟ್ರು ಬರ್ತಿದ್ದಾರೆ, ಓಡು ಬಚ್ಚಿಟ್ಕೋ, ಮೇಷ್ಟ್ರು ಬರ್ತಾ ಇದಾರೆ ಬಚ್ಚಿಟ್ಕೋ. ಅವನಿಗೆ ಆಶ್ಚರ್ಯ ಆಗುತ್ತೆ, ಮೇಷ್ಟ್ರು ಬರ್ತಿದಾರ ಅಜ್ಜ, ಮೇಷ್ಟ್ರು ಬರ್ತಿದಾರ ತಾತ? ಏ ಬರ್ತಿದಾರ ಕಣೋ, ಹೋಗು ಬಚ್ಚಿಟ್ಕೊಳ್ಳೋ, ರಜಾ ಅಂತ ಹೇಳಿದ್ಯಾ ಹೋಗೋ. ಏ ತಾತ ನಾನ್ ಯಾಕೆ ಬಚ್ಚಿಟ್ಕೋಬೇಕು, ನೀನ್ ಹೋಗ್ ಬಚ್ಚಿಟ್ಕೋ ಅಂತಾನೆ. ಏಯ್ ಮೊಮ್ಮಗ್ನೆ ನೀನ್ ಬಚ್ಚಿಟ್ಕೊಳ್ಳೋ, ನೀನ್ ತಾನೆ ಸ್ಕೂಲಿಗೆ ರಜಾ ಹಾಕಿರೋದು. ಏ ತಾತ ನನ್ ಸ್ಕೂಲಲ್ಲಿ ಹೇಳಿರೋದು ನನ್ ತಾತ ಸತ್ತೋಗಿದ್ದಾನೆ ಅಂತ ಹೇಳಿದೀನಿ, ಹೋಗು ಬಚ್ಚಿಟ್ಕೋ ಬೇಗ ಅಂತ ಹೇಳಿ ತಾತನ್ ಬಗ್ಗೆ ಹೇಳ್ತಾರೆ.
ನೋಡಿ, ಒಂದ್ ಕ್ಷಣಕ್ ನಾವು ಹಾಸ್ಯ ಮಾಡಿ ನಕ್ ಬಿಡ್ತೀವಿ, ಆದ್ರೆ ಇದ್ರಲ್ಲಿ ಎಂಥ ಒಂದ್ ದೊಡ್ಡ ನೀತಿ ಇದೆ ಅಂತೇಳಂದ್ರೆ, ಆ ಮಗುವಿಗೆ ಆತರ ಸುಳ್ಳು ಹೇಳ್ಬೇಕು ಅಂತೇಳಿ ಹೇಗ್ ಗೊತ್ತಾಯ್ತು? ಹೇಗ್ ಗೊತ್ತಾಯ್ತು? ಅದಕ್ಕೆ ಮೂಲ ಕಾರಣ ನಾವುಗಳೇ. ಎಲ್ಲೋ ಒಂದ್ ಕಡೆ ಮನೆಯಲ್ಲಿ ತಾಯಿ ಏನೋ ತಪ್ಪು ಮಾಡಿರ್ತಾಳೆ, ಅದನ್ನ ಮನೇಲಿ ಯಾರಿಗೂ ಗೊತ್ತಾಗ್ಬಾರ್ದು, ಆ ಮಗು ಗೊತ್ತಾಗ್ಬಿಟ್ಟಿರತ್ತೆ. ನಾವೇ ಎಷ್ಟೋ ಸಲ ಹೇಳಿರ್ತೀವಿ, ನೋಡು ಮಗು ಇದನ್ನ ಹೇಳ್ಬೇಡ, ನಾನು ಇಂಥವ್ರ ಮನೆಗೆ ಹೋಗಿದ್ದೆ ಅಂತ ಹೇಳ್ಬೇಡ, ನಾನು ಇಂಥವ್ರನ್ನ ಜಗಳ ಮಾಡ್ಬಿಟ್ಟಿರ್ತೀವಿ ಮನೆಯಲ್ಲಿ, ನೋಡು ನಾನು ಇಂಥವ್ರನ್ನ ಮಾತಾಡಿಸ್ದೆ ಅಂತ ಹೇಳ್ಬೇಡ ಅಂತ ಹೇಳಿರ್ತೀವಿ. ತಂದೆ ಅದನ್ನು ಎಲ್ಲೋ ದಾರಿನಲ್ಲಿ ಹೋಗ್ತಾ ಅಪ್ಪಾಜಿ ಪಾನಿಪುರಿ ಕೊಡ್ಸಿ ಪಾನಿಪುರಿ ಕೊಡ್ಸಿ ಅಂತ ಹಠ ಮಾಡಿರುತ್ತೆ. ಆಯ್ತು ಪಾನಿಪುರಿ ಕೊಡಿಸ್ತೀನಿ, ಆದ್ರೆ ನಿಮ್ಮ ಅಮ್ಮಂಗ್ ಮಾತ್ರ ಹೇಳ್ಬಾರ್ದು ಆಯ್ತಾ ಅಂತೇಳಿ ನಾವೆಲ್ಲೋ ಹೇಳಿರ್ತೀವಿ. ಅಂಥ ಒಂದು ಒಂದು ಸೂಕ್ಷ್ಮ ಅಂಶಗಳಿಂದಲೇ ನಾವ್ ಎಷ್ಟೋ ಸಲ ಮಕ್ಳುಗಳಿಗೆ ಏನೋ ಒಂದ್ ಬುದ್ಧಿ ಹೇಳ್ಬಿಟ್ಟಿರ್ತೀವಿ. ಹಾಗಿದ್ರೆ ಒಂದ್ ಒಳ್ಳೆ ನಡತೆಯನ್ನ, ಒಳ್ಳೆ ಗುಣವನ್ನ, ಒಳ್ಳೆ ಸ್ವಭಾವವನ್ನ ಹೇಗ್ ಕಲಿಸ್ಬೋದು? ಹಿಂಗೆ ಟ್ರೈನ್ ನಲ್ಲಿ ಹೋಗ್ತಾ ತಾಯಿ ಮಗು ಪಕ್ ಪಕ್ಕದಲ್ಲಿ ಕೂತ್ಕೊಂಡು ಇಬ್ರು ಪುಸ್ತಕ ಓದ್ತಾ ಹೋಗ್ತಿದ್ರಂತೆ. ಎದುರುಗಡೆ ಇರೋರಿಗೆ ಬಹಳ ಆಶ್ಚರ್ಯ ಆಗತ್ತೆ, ಮಗು ಇವತ್ ಪುಸ್ತಕ ಕೂತ್ಕೊಂಡು ಓದ್ತಾ ಇದ್ಯಾ? ಅಮ್ಮಂಗ್ ಕೇಳಿದ್ರಂತೆ, ಏನ್ರಿ ಎಲ್ಲಾರ್ ಮಕ್ಳು ಮೊಬೈಲ್ ಹಿಡ್ಕೊಂಡ್ ಕೂತ್ರೆ ನಿಮ್ ಮಗು ಎಂತದ್ರಿ ಪುಸ್ತಕ ಓದ್ತಾ ಇದೆಯಲ್ಲ ಅಂತಂದಾಗ ತಾಯಿ ಹೇಳಿದ್ಲಂತೆ, ನೋಡಿ ಮಕ್ಳು ಯಾವತ್ತು ಕೂಡ ನಾವು ಹೇಳಿದ್ದ ಮಾತನ್ ಕೇಳಲ್ಲ, ಆದ್ರೆ ನಾವ್ ಏನ್ ಕೆಲ್ಸ ಮಾಡ್ತೀವೋ ಅದೇ ಕೆಲ್ಸವನ್ನ ಮಾಡತ್ತೆ. ನಾವಿವತ್ತು ಮನೆಯಲ್ಲಿ ಧಾರಾವಾಹಿ ಹಾಕೊಂಡ್ ಕೂತ್ರೆ ಮಕ್ಳು ಕೂಡ ಧಾರಾವಾಹಿ ನೋಡ್ತಾರೆ. ಅದೇ ನಾವು ಬಿಗ್ ಬಾಸ್ ನೋಡ್ತಾ ಕೂತ್ರೆ ಮಕ್ಳು ಕೂಡ ಬಿಗ್ ಬಾಸ್ ನೋಡ್ತಾರೆ. ಆದ್ರೆ ಬಿಗ್ ಬಾಸ್ ಇರೋದು ಇಲ್ಲಿ ಅನ್ನೋದನ್ನ ನಾವು ಸಂಸ್ಕೃತಿಯನ್ನ ಕಲ್ಸಲ್ಲ. ಅಂಥ ಯಾವುದೇ ಕಾರ್ಯಗಳನ್ನ ಮಕ್ಕಳು ಮಾಡಿದರೆ ನೀವು ಕ್ಷೇಮ ಅಂತ ಹೇಳಿ. ಯಾಕೆ ಅಂತಂದ್ರೆ ಇದಕ್ಕೆ ಕೆಲವರು ಪುರುಷರು ವಿರೋಧ ಮಾಡ್ಬೋದು, ಏ ಮೇಡಮ್ ಬಂದ್ ಭಾಷಣ ಬಿಗದ್ ಬಿಟ್ರಿ ತಲೆ ಮೇಲೆ ಇಟ್ಕೋಬೇಕಂತ, ಈಗ್ಲೇ 2 ಕೋಡ್ ಬಂದಿದೆ, ಇನ್ನೊಂದ್ 4 ಕೋಡ್ ಮನೆಗೆ ಹೋಗೋತ್ತಿಗೆ ಬಂದ್ಬಿಡುತ್ತೆ ಅಂತೇಳಿ ಹೇಳ್ತೀರಾ ಅಂತೇಳಿ. ಆದ್ರೆ ಇನ್ನೊಂದ್ ಅರ್ಥದಲ್ಲಿ ನೀವು ಗಮನಿಸಿ, ಹೆಲ್ಮೆಟ್ಟು ನಿಮ್ಮ ಜೀವವನ್ನ ಸುರಕ್ಷಿತವಾಗಿಡತ್ತೆ ಅಲ್ವಾ ಪೊಲೀಸ್ ಮೇಡಮ್? ಹೆಲ್ಮೆಟ್ಟು ನಿಮ್ಮ ಜೀವವನ್ನ ಸುರಕ್ಷಿತವಾಗಿಡತ್ತೆ, ಹೆಂಡತಿ ನಿಮ್ಮ ಜೀವನವನ್ನ ಸುರಕ್ಷಿತವಾಗಿಡ್ತಾಳೆ. ಹಾಗಾಗಿ ಹೆಂಡತಿಯಾಗಲಿ ಹೆಲ್ಮೆಟ್ ಆಗಲಿ ಎರಡನ್ನ ತಲೆ ಮೇಲೆ ಇಟ್ಕೊಳ್ಬೇಕು ಅಂತ ಹೇಳಿ ಹೇಳುವಂಥದ್ದು. ಹಾಗಿದ್ಮೇಲೆ ಇವತ್ತು ಮಹಿಳೆ ಮತ್ತು ಸಮಾಜ ಅನ್ನೋ ವಿಷಯದ ಮೇಲೆ ನಾವೆಲ್ಲರೂ ಮಾತಾಡ್ತಿದೀವಿ. ಇಷ್ಟೆಲ್ಲ ಮಾತು, ಇಷ್ಟು ಮಹಿಳೆಯರದ ಮಾತು ಕೇಳಿದ್ಮೇಲೆ ಇಷ್ಟೇ ಅನ್ಸಿದ್ದು, ಅಬ್ಬಾ ಹೆಣ್ಮಕ್ಳೇ ಗೊತ್ತಾಯ್ತಲ್ವಾ? ಅಲ್ಲಿಗೆ ಮಹಿಳೆ ಅಂದ್ರೆ ಇಂಗ್ಲಿಷ್ ನಲ್ಲಿ ಒಂದ್ ಮಾತಿದೆ, ಒಂದು ಪದ ಇದೆ, ಏನ್ ಹೇಳಿ? ವುಮನ್ ಅಂತ ಹೇಳಿ, ಹೌದಲ್ವಾ? WOMAN. Is there any definition for this? W, she is a wonderful mother. ಅದನ್ನೇ ನಾವಿಲ್ಲಿ ಛದ್ಮವೇಷದಲ್ಲಿ ನಾವು ನೋಡಿದ್ವಿ, ಹೆಣ್ಣು ಬೇಕಲ್ಲವೇ ಹೆಣ್ಣು ಬೇಕಲ್ಲವೇ. W, she is a wonderful mother. O, she is an outstanding friend.
M, she is a marvelous daughter. A, she is an adorable sister. And N, she is the nature gift to this man and to this world, and that is women ಅಂತ ಹೇಳಿ. ಹಾಗಾಗಿ ಅಂಥ ವುಮನ್ ಅಂತ ಹೇಳಿ ನಾವು ಮಾತು ಕೇಳಿದಾಗ ದಿವ್ಯಾ ಮೇಡಮ್ ತುಂಬಾ ಚೆನ್ನಾಗಿ ಮಾತು ಹೇಳಿದ್ರು, ಎರಡು ಹೆಣ್ಮಕ್ಳಾದ ತಕ್ಷಣ ನಮಗೇನೆ ದುಡ್ಡು ಕೊಡ್ಲಿಕ್ಕೆ ಬಂದ್ರು ಅಂತ ಹೇಳಿ. ಆದ್ರೆ ಇವತ್ತಿಗೆ ಆ ಮಾತು ಪ್ರೂವ್ ಆಗ್ತಾ ಇದೆ ಅವರದ್ದೇ ಒಂದು ನಿದರ್ಶನದ ಮೂಲಕ. ಮುಂಚೆ ಎಲ್ಲ ಹೆಣ್ಮಕ್ಳು ಹುಟ್ಟಿದ ಕೂಡ್ಲೆ ಒಂದ್ ಟೆನ್ಷನ್ ರಪ್ಪ ಟೆನ್ಷನ್ ರಪ್ಪ ಅಂತಿದ್ರು. So woman and the girl, any girl in any family, she is not tension, but she is equal to 10 sons ಅಂತ ಹೇಳಿ ನಮಗೆ ಇಲ್ಲಿ ಪ್ರೂವ್ ಆಗಿದೆ. She is not a tension, she is 10 son ಅಂತ ಹೇಳಿ. ಹಾಗಾಗಿ ಆ ಮಾತಿನೊಂದಿಗೆ ಆರಂಭ ಮಾಡ್ತಿದ್ದೀನಿ. ನೀವು ಹೇಳಿ, ಗಂಡ ಹೆಂಡತಿಯರಲ್ಲಿ ಈಗ ಸಮಾಜ ಅಂತ ಮಹಿಳೆ ಅಂತ ಹೇಳಿ ತಗೊಂಡ್ರೆ ನಾವು ಪ್ರಧಾನವಾಗಿ ಒಂದು ತಾಯಿ ಮತ್ತು ಇನ್ನೊಂದು ಹೆಂಡತಿಯಾಗಿ ನೋಡ್ತೀವಿ. ನೀವೊಂದ್ಸಲ ನಿಮ್ ಸಂಸಾರದಲ್ಲಿ ಗಮನಿಸ್ಕೊಳ್ಳಿ, ಯಾರು ಯಾರಿಗೆ ಹೆದರುತ್ತಾರೆ? ಗಂಡ ಹೆಂಡತಿಗೆ ಹೆದರೋದ ಅಥವಾ ಹೆಂಡತಿ ಗಂಡನಿಗೆ ಹೆದರೋದ? ಬಹುಶಃ ನಾಗಲಕ್ಷ್ಮಿ ಚೌಧರಿ ಮೇಡಮ್ ಏನಾದ್ರು ಇದ್ದಿದ್ರೆ, ಮೇಡಮ್ ಹೆಂಡತಿನೇ ಹೆದರೋದು ಗಂಡಂಗೆ ಅಂತೇಳಿ ವಾದ ಮಾಡ್ಬಿಟ್ಟಿರೋರು. ಸದ್ಯ ಅವ್ರು ಹೋದ್ರು, ನನ್ ಬಚಾವು. ಈಗ ಹೇಳಿ, ಯಾರು ಯಾರಿಗೆ ಹೆದರ್ತಾರೆ? ಕನ್ಫ್ಯೂಷನ್. ನೀವು ಸಾಮಾನ್ಯವಾಗಿ ನಾವು ಹೇಳೋದು ಮಹಿಳಾ ಆಯೋಗ ಬೇರೆ ಇರುತ್ತಲ್ವಾ, ಹೆಂಡತಿನೇ ಹೆದರೋದು ಮೇಡಮ್, ಗಂಡಂದೇ ದೌರ್ಜನ್ಯ ಜಾಸ್ತಿ ಅಂತ ಹೇಳ್ತೀವಿ. ಆದ್ರೆ ಒಂಚೂರು ರಿಬ್ಯಾಕ್ ಹೋಗಿ ಒಂದ್ ಸ್ವಲ್ಪ ನಿಮ್ ಜೀವನದ ರಿವೈಂಡ್ ಮಾಡ್ಕೊಳ್ಳಿ. ಹೆಣ್ ನೋಡಕ್ ಬರ್ತೀರಾ ನೀವು? ಹೆಣ್ ನೋಡ್ಲಿಕ್ ಬಂದಾಗ ಎಷ್ಟ್ ಜನ ಬರ್ತೀರಾ? ಗಂಡು, ಗಂಡಿನ ಜೊತೆಗೆ ಅಪ್ಪ ಅಮ್ಮ, ಅಕ್ಕ, ತಮ್ಮ, ಅಣ್ಣ ಯಾರಿರ್ತಾರೆ, ಒಂದ್ 4 ಜನನ್ ಕರ್ಕೊಂಡ್ ಬರ್ತಾನೆ ಗಂಡು. ಹೆಣ್ ನೋಡ್ತಾನೆ, ಹೋಗ್ತಾನೆ. ಸರಿ, ಹುಡುಗಿ ಇಷ್ಟ ಆಯ್ತು, ಸಾಲಾವಳಿ ಎಲ್ಲ ಒಪ್ತು, ಎಲ್ಲ ಸೌಕರ್ಯ ಬಂತು, ನಿಶ್ಚಿತಾರ್ಥ ಸಿದ್ಧ ಆಯ್ತು. ನಿಶ್ಚಿತಾರ್ಥಕ್ಕೆ ಗಂಡು ಬರುತ್ತೆ. ಎಲ್ಲಿ ಯಾರ್ಯಾರು ಬರ್ತಾರೆ? ತನ್ನ ಕ್ಲೋಸ್ ರಿಲೇಟಿವ್ ಸರೌಂಡಿಂಗ್ ಬರುತ್ತೆ. ಒಂದು ಚಿಕ್ಕ ವ್ಯಾನ್ ಮಾಡ್ಕೊಂಡು ಹತ್ರದ ನೆಂಟರು ಯಾರಿರ್ತಾರೆ ಅವ್ರ ಜೊತೆಗೆ ಬರುತ್ತೆ. ಒಂದು ವ್ಯಾನ್ ಅಷ್ಟು ಒಂದ್ 40 ಜನದಷ್ಟು ಬರ್ತಾರೆ. ಸರಿ, ಬಂದ್ರು ಎಲ್ರು, ನಿಶ್ಚಿತಾರ್ಥವೂ ಆಯ್ತು, ಮುಗೀತು, ವಾಪಸ್ ಹೋದ್ರು. ಮದುವೆ ಮುಹೂರ್ತನೂ ನಿಶ್ಚಯ ಆಯ್ತು, ಮದುವೆಯ ದಿನವೂ ಬಂತು. ಮದುವೆ ದಿವ್ಸನೂ ಗಂಡು ಬಂತು ಹೆಣ್ಣಿನ ಮನೆಗೆ. ಎಷ್ಟ್ ಜನ ಬಂದ್ರು? ಊರ್ನವ್ರನ್ನೆಲ್ಲ ಕರ್ಕೊಂಡ್ ಬರ್ತಾರೆ. ಬಲ ತೋರಿಸ್ಬೇಕಲ್ಲ ಗಂಡಿನ ಕಡೆಯವ್ರದ್ ಬಲ ಎಷ್ಟು ಅಂತೇಳಿ ಒಂದ್ ಬಸ್ ಮಾಡ್ಕೊಂಡ್ ಬರ್ತಾರೆ. ಒಂದು 300-400 ಜನ ಅಂತ ಇಟ್ಕೊಳ್ಳೋಣ, ಆಯ್ತಾ? ಮೊದ್ಲಿಗೆ ಗಂಡು ಒಂದ್ 4 ಜನದ ಜೊತೆಗ್ ಬಂದು ಹೆಣ್ಣು ನೋಡ್ಲಿಕ್ ಬಂದ. ಆಮೇಲೆ ಅದೇ ಗಂಡು ನಿಶ್ಚಿತಾರ್ಥ ಅಂತ 40 ಜನದ ಜೊತೆಗ್ ಬಂದ. ಆಮೇಲೆ ಮದುವೆ ಅಂತ ಒಂದ್ 400 ಜನದ ಜೊತೆಗ್ ಬಂದ. ಒಬ್ನೇ ಬಂದ? ಖಂಡಿತ ಇಲ್ಲ, ಹೌದಾ? ಎಲ್ಲ ಮದುವೆ ಮುಗೀತು. ಮದ್ವೆ ಮುಗಿದ ಮೇಲೆ ಏನಾಗತ್ತೆ? ಸಂಜೆ ಹತ್ತು ಕರೆದು ಎಲ್ಲ ಆಗತ್ತೆ. ಆದ್ರೆ ಎಲ್ಲ ಮದುವೆ ಮುಗಿದ ನಂತರ ಹೆಣ್ಣು ಒಬ್ಳೆ ಹೊರಟ್ ನಿಲ್ತಾಳಲ್ರಿ ಗಂಡಿನ ಮನೆಗೆ, ಯಾರು ಜೊತೆಗ್ ಬರ್ತಾಳ?
ಗಂಡ ಯಾರು ಒಬ್ನೇ ಬಂದಿದ್ನಾ ಅಂದ್ಮೇಲೆ ಇವಾಗ ಯೋಚನೆ ಮಾಡಿ ಯಾರು ಯಾರಿಗೆ ಹೆದರಬೇಕು ಅಂತ ಹೇಳಿ. ಅದಕ್ಕೆ ಇನ್ನೊಂದು ಮಾತಿದೆ, ಯಾರು ಗಂಡನಿಗೆ ಹೆದರುತ್ತಾಳೋ, ಯಾವ ಹೆಂಡತಿ ಗಂಡನಿಗೆ ಹೆದರುತ್ತಾಳೋ ಅವಳು ಸೀದಾ ಸ್ವರ್ಗಕ್ಕೆ ಹೋಗುತ್ತಾಳೆ. ಯಾಕಂದ್ರೆ ಪತಿಯೇ ಪರದೈವ ಅಂತ ನಾವೆಲ್ಲ ಬೋಧನೆ ಮಾಡ್ಬಿಟ್ಟಿದೀವಿ, ನಾವು ಬೋಧನೆ ಕೇಳ್ಕೊಂಡ್ ಬೆಳ್ದಿದೀವಿ. ಅದಕ್ಕೆ ಇನ್ನೊಂದು ಅಡಿಷನಲ್ ಇನ್ನೊಂದು ಸೆಂಟೆನ್ಸ್ ಇದೆ, ಯಾವ ಹೆಂಡತಿ ಗಂಡನಿಗೆ ಹೆದರುತ್ತಾಳೋ ಅವಳು ಸೀದಾ ಸ್ವರ್ಗಕ್ಕೆ ಹೋಗುತ್ತಾಳೆ, ಯಾವ ಹೆಂಡತಿ ಗಂಡನಿಗೆ ಹೆದರುವುದಿಲ್ಲವೋ ಅವಳಿಗೆ ಈ ಭೂಮಿಯೇ ಸ್ವರ್ಗವಾಗಿರುತ್ತದೆ ಅಂತ ಹೇಳಿ. ಹಾಗಾಗಿ ನಾವ್ ಯಾವತ್ತಿದ್ರು ನಾವ್ ಇರೋ ಜಾಗವನ್ನ ಸ್ವರ್ಗವಾಗಿ ಮಾಡ್ಕೊಳ್ಬೇಕು ಅಂತ ಹೇಳ್ತಾ ನಾನು ಯಾವುದೇ ಪುರುಷರನ್ನ ಕಡೆಗಣಿಸ್ತಿಲ್ಲ. ಯಾಕೆ ಅಂತಂದ್ರೆ ಇವತ್ತು ಮಹಿಳೆ ಮತ್ತು ಸಮಾಜ ಅನ್ನೋ ಶೀರ್ಷಿಕೆ ಇದ್ದಾಗ್ಯೂ ಕೂಡ ಈ ಒಂದು ವೇದಿಕೆಯಲ್ಲಿ, ವೇದಿಕೆಯ ಮೇಲೆ ಇಷ್ಟು ಜನ ಮಹಿಳೆಯರು ಇದ್ದಾರೆ ಅಂತ ಹೇಳಿ ಇನ್ವಿಟೇಷನ್ ಆಹ್ವಾನ ಪತ್ರಿಕೆಯಲ್ಲಿ ಗೊತ್ತಿದ್ರೂ ಕೂಡ ವೇದಿಕೆಯ ಮುಂಭಾಗದಲ್ಲಿ ಇಷ್ಟು ಜನ ಪುರುಷರು ಬಂದು ಕುಳ್ತಿದ್ದೀರಲ್ವಾ, ಇದು ನಮ್ಮ ಸಮಾಜದ ಸಂಸ್ಕೃತಿ, ಇದು ಒಂದು ಮಹಿಳೆಗೆ ಕೊಡುತ್ತಿರುವಂತಹ ಒಂದು ಗೌರವ ಅನ್ನೋದು ಇಲ್ಲೇ ಗೊತ್ತಾಗ್ತಾ ಇದೆ. ಅಂದ್ಮೇಲೆ ಇಲ್ಲಿ ಬರೀ ಮಹಿಳೆಯರು ಇರ್ಬೋದಾಗಿತ್ತು ಎದುರುಗಡೆ, ಪುರುಷರು ಬೇಡವೇ ಬೇಡವಾಗಿತ್ತು. ಅವ್ರಿಗೆ ಮಹಿಳಾ ಸಮಾಜ ಕಂಡ್ರೋ ಅವ್ರು ಏನೋ ಮಾತಾಡ್ಕೊಂಡ್ಲಿ ಬಿಡ್ರೋ ಅಂತ ಹೇಳ್ಬಹುದಾಗಿತ್ತು. ಆದ್ರೆ ತರಳುಬಾಳು ಮಠ ಒಂದು ಎಂಥ ಸಂಸ್ಕೃತಿಯನ್ನ ಇಲ್ಲಿ ನಿರ್ಮಾಣ ಮಾಡಿದೆ ಅಂತಂದ್ರೆ ಪ್ರತಿಯೊಬ್ಬ ಪುರುಷ ಮಹಿಳೆಗೆ ಗೌರವಿಸುವುದನ್ನ ಇದು ಕಲ್ಸ್ಕೊಟ್ಟಿದೆ. ಬಹುಶಃ ಇಲ್ಲಿ ವೇದಿಕೆ ಮೇಲಿರುವಂತವ್ರು ಆಹ್ವಾನ ಪತ್ರಿಕೆಯಲ್ಲಿ ನನ್ನ ಹೆಸರನ್ನು ಹುಡುಕ್ತಾ ಇರ್ತಾರೆ, ಎಲ್ಲಿ ನಾಗಶ್ರೀ ತ್ಯಾಗರಾಜ್ ಅನ್ನೋ ಹೆಸರೇ ಇಲ್ಲ, ಇಲ್ಲಿ ಕುಳಿತುಕೊಂಡಿದಾರಲ್ಲ ಅಂತ ಹೇಳಿ. ಆದ್ರೆ ನನಗಿದ್ದಂಥ ವಿಷಯ ನಿನ್ನೆ ನನ್ನ ಆಹ್ವಾನ ಇತ್ತು, ನಿನ್ನೆ ಬಂದಿದ್ದೆ ಕೂಡ. ಸಮಯದ ಒಂದು ಏರುಪೇರಿನಿಂದ ನನಗೆ ಇವತ್ತು ಗುರುಗಳು ನನಗೆ ಅಪ್ಪಣೆ ಕೊಟ್ಟರು, ಇವತ್ತು ಮಾತಾಡಮ್ಮ ನಾಗಶ್ರೀ ಅಂತ ಹೇಳಿ. ಆದ್ರೆ ನಿನ್ನೆ ಇದ್ದಂಥ ವಿಷಯ ಶಿಕ್ಷಣ, ಕಲೆ ಮತ್ತು ಸಂಸ್ಕೃತಿ. ಹಾಗಾಗಿ ಶಿಕ್ಷಣ, ಕಲೆ, ಸಂಸ್ಕೃತಿಗೆ ಒಂದಷ್ಟು ಮಹಿಳೆಯನ್ನ ಲಿಂಕ್ ಮಾಡಿ ಒಂದೆರಡು ವಿಷಯ ಹೇಳ್ಬೇಕು ಅನ್ಕೊಂಡಿದೀನಿ. ಶಿಕ್ಷಣ, ಮಹಿಳೆ ಹೇಗ್ ಬರ್ತಾಳೆ? ಮನೆಯೇ ಮೊದಲ ಪಾಠಶಾಲೆ, ತಾಯಿ ತಾನೇ ಮೊದಲ ಗುರುವು ಅಂತ ಹೇಳಿ. ತಾಯಿ ಮೊದಲ ಗುರು ಸರಿ, ಆದ್ರೆ ಹೇಗಾಗ್ತಾಳೆ ನೋಡಿ. ಇಲ್ಲಿ ಇಷ್ಟು ಜನ ಹೆಣ್ಮಕ್ಳು ಕೂತಿದ್ದಾರೆ, ಆದ್ರೆ ಇಷ್ಟು ಜನ ಹೆಣ್ಮಕ್ಳು ಇಲ್ಲಿ ಕುಳ್ತಿದ್ರು ಕೂಡ ಮಾನಸಿಕವಾಗಿ ತನ್ನ ಮಗು ಅಥವಾ ಮಗ ಮಗಳು ಏನ್ ಮಾಡ್ತಿರ್ಬೋದು ಅಂತ ಯೋಚನೆ ಮಾಡ್ತಿರ್ತಾರೆ, ಅಥವಾ ಯೋಚನೆ ಮಾಡ್ತಿರಲ್ಲ ಅಂತಾನೆ ಇಟ್ಕೊಳ್ಳಿ. ಮಗು ಹುಟ್ಟಿದಾಗ ಹಸಿವು ಅಂದ ಕೂಡ್ಲೆ ಆ ತಾಯಿ ಅನ್ನಪೂರ್ಣೆ ಆಗ್ತಾಳೆ. ಏನಾದ್ರೂ ಒಂದು ಪುಟ್ಟ ಶೀತನೋ ಕೆಮ್ಮೋ ಜ್ವರ ಏನಾದ್ರೂ ಒಂದ್ ಬಂತು ಅಂತಂದ್ರೆ ಆಕೆ ಕಷಾಯ ಮಾಡ್ಕೊಡೋ ಅಂತ ವೈದ್ಯ ಆಗ್ತಾಳೆ. ಮಗು ಏನಾದ್ರೂ ಒಂದು ಪುಟ್ಟ ತಪ್ಪು ಮಾಡ್ತು ಅಂತ ಅಂದ ಕೂಡ್ಲೆ ಆಕೆ ಲಾಯರ್ ಆಗ್ತಾಳೆ. ಅದೇ ಮಗು ಸರಿಯಾಗಿ ಕಲಿತಾ ಇಲ್ಲ ಅಂತ ಹೇಳಿ ಅಂದಾಗ ಆಕೆ ಸರಸ್ವತಿ ಆಗ್ತಾಳೆ. ಅದೇ ಮಗುಗೇನೋ ಒಂದಷ್ಟು ದುಡ್ಡು ಬೇಕು ಆದ್ರೆ ಸಾಕಾಗ್ತಾ ಇರಲ್ಲ ಅಂತಂದಾಗ ತನ್ನ ಸಾಸಿವೆ ಡಬ್ಬಿಯಿಂದ ಸ್ಟೋರ್ ಮಾಡಿರೋ ಒಂದು ದುಡ್ಡನ್ನ ಕೊಟ್ಟು ಆಕೆ ಲಕ್ಷ್ಮಿ ಆಗ್ತಾಳೆ. ಹಾಗಾಗಿ ಶಿಕ್ಷಣ ಅನ್ನುವಂಥ ಒಂದು ಆಯಾಮದಲ್ಲಿ ತಾಯಿ ಇಷ್ಟೆಲ್ಲ ಕೆಲಸವನ್ನ ನಿರ್ವಹಿಸ್ತಾಳೆ. ಒಂದ್ ಕಡೆ ಹೀಗೆ ಒಂದು ಸಂದರ್ಭ ಆಗುತ್ತೆ, ಶಿಕ್ಷಣ ಅಂತೇಳಿ ಬಂದಾಗ ಮಗು ರಜಾ ಹಾಕ್ಬಿಟ್ಟಿರ್ತಾನೆ ಮೊಮ್ಮಗ, ಅಜ್ಜ ಅಜ್ಜಿ ಮನೇಲಿರ್ತಾರೆ, ಅಪ್ಪ ಅಮ್ಮ ಇಬ್ರು ಕೆಲ್ಸಕ್ಕೆ ಹೊಟ್ಟೋಗ್ಬಿಟ್ಟಿರ್ತಾನೆ. ಈ ಮೊಮ್ಮಗ ಆಗಿದ್ದವನು ಹೊಟ್ಟೆ ನೋವು ಅನ್ಕೊಂಡು ಅಜ್ಜನ ಹತ್ರ ಸುಳ್ಳು ಹೇಳ್ಕೊಂಡ್ ರಜಾ ಹಾಕೊಂಡ್ ಮನೇಲಿರ್ತಾನೆ. ಆ ಕಡೆಯಿಂದ ಮೇಷ್ಟ್ರು ಬರ್ತಾರೆ.
ಮೇಷ್ಟ್ರು ಬಂದ ತಕ್ಷಣ ಅಜ್ಜ ಹೇಳ್ತಾನೆ, ಏಯ್ ಮೊಮ್ಮಗ್ನೆ ನೋಡಲ್ಲಿ ಮೇಷ್ಟ್ರು ಬರ್ತಾ ಇದಾರೆ, ನೀನ್ ಸ್ಕೂಲಿಗೆ ರಜಾ ಅಂತ ಹೇಳಿದ್ಯಾ, ನೋಡಲ್ಲಿ ಮೇಷ್ಟ್ರು ಬರ್ತಿದ್ದಾರೆ, ಓಡು ಬಚ್ಚಿಟ್ಕೋ, ಮೇಷ್ಟ್ರು ಬರ್ತಾ ಇದಾರೆ ಬಚ್ಚಿಟ್ಕೋ. ಅವನಿಗೆ ಆಶ್ಚರ್ಯ ಆಗುತ್ತೆ, ಮೇಷ್ಟ್ರು ಬರ್ತಿದಾರ ಅಜ್ಜ, ಮೇಷ್ಟ್ರು ಬರ್ತಿದಾರ ತಾತ? ಏ ಬರ್ತಿದಾರ ಕಣೋ, ಹೋಗು ಬಚ್ಚಿಟ್ಕೊಳ್ಳೋ, ರಜಾ ಅಂತ ಹೇಳಿದ್ಯಾ ಹೋಗೋ. ಏ ತಾತ ನಾನ್ ಯಾಕೆ ಬಚ್ಚಿಟ್ಕೋಬೇಕು, ನೀನ್ ಹೋಗ್ ಬಚ್ಚಿಟ್ಕೋ ಅಂತಾನೆ. ಏಯ್ ಮೊಮ್ಮಗ್ನೆ ನೀನ್ ಬಚ್ಚಿಟ್ಕೊಳ್ಳೋ, ನೀನ್ ತಾನೆ ಸ್ಕೂಲಿಗೆ ರಜಾ ಹಾಕಿರೋದು. ಏ ತಾತ ನನ್ ಸ್ಕೂಲಲ್ಲಿ ಹೇಳಿರೋದು ನನ್ ತಾತ ಸತ್ತೋಗಿದ್ದಾನೆ ಅಂತ ಹೇಳಿದೀನಿ, ಹೋಗು ಬಚ್ಚಿಟ್ಕೋ ಬೇಗ ಅಂತ ಹೇಳಿ ತಾತನ್ ಬಗ್ಗೆ ಹೇಳ್ತಾರೆ. ನೋಡಿ, ಒಂದ್ ಕ್ಷಣಕ್ ನಾವು ಹಾಸ್ಯ ಮಾಡಿ ನಕ್ ಬಿಡ್ತೀವಿ, ಆದ್ರೆ ಇದ್ರಲ್ಲಿ ಎಂಥ ಒಂದ್ ದೊಡ್ಡ ನೀತಿ ಇದೆ ಅಂತ ಹೇಳಂದ್ರೆ, ಆ ಮಗುವಿಗೆ ಆತರ ಸುಳ್ಳು ಹೇಳ್ಬೇಕು ಅಂತೇಳಿ ಹೇಗ್ ಗೊತ್ತಾಯ್ತು? ಹೇಗ್ ಗೊತ್ತಾಯ್ತು? ಅದಕ್ಕೆ ಮೂಲ ಕಾರಣ ನಾವುಗಳೇ. ಎಲ್ಲೋ ಒಂದ್ ಕಡೆ ಮನೆಯಲ್ಲಿ ತಾಯಿ ಏನೋ ತಪ್ಪು ಮಾಡಿರ್ತಾಳೆ, ಅದನ್ ಮನೇಲಿ ಯಾರಿಗೂ ಗೊತ್ತಾಗ್ಬಾರ್ದು, ಆ ಮಗು ಗೊತ್ತಾಗ್ಬಿಟ್ಟಿರತ್ತೆ. ನಾವೇ ಎಷ್ಟೋ ಸಲ ಹೇಳಿರ್ತೀವಿ, ನೋಡು ಮಗು ಇದನ್ ಹೇಳ್ಬೇಡ, ನಾನು ಇಂಥವ್ರ ಮನೆಗೆ ಹೋಗಿದ್ದೆ ಅಂತ ಹೇಳ್ಬೇಡ, ನಾನು ಇಂಥವ್ರನ್ನ ಜಗಳ ಮಾಡ್ಬಿಟ್ಟಿರ್ತೀವಿ ಮನೆಯಲ್ಲಿ, ನೋಡು ನಾನು ಇಂಥವ್ರನ್ನ ಮಾತಾಡಿಸ್ದೆ ಅಂತ ಹೇಳ್ಬೇಡ ಅಂತ ಹೇಳಿರ್ತೀವಿ. ತಂದೆ ಅದನ್ನು ಎಲ್ಲೋ ದಾರಿನಲ್ಲಿ ಹೋಗ್ತಾ ಅಪ್ಪಾಜಿ ಪಾನಿಪುರಿ ಕೊಡ್ಸಿ ಪಾನಿಪುರಿ ಕೊಡ್ಸಿ ಅಂತ ಹಠ ಮಾಡಿರುತ್ತೆ. ಆಯ್ತು ಪಾನಿಪುರಿ ಕೊಡಿಸ್ತೀನಿ, ಆದ್ರೆ ನಿಮ್ಮ ಅಮ್ಮಂಗ್ ಮಾತ್ರ ಹೇಳ್ಬಾರ್ದು, ಆಯ್ತು.